ಹಾಯ್, ನನ್ನ ಹೆಸರು ಧನುಷ್ ಅಂತ. ನಾನು ಮೈಸೂರಿನವನು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಆರ್ಟಿಸ್ಟ್ನಾಗಿ, ಖಳನಾಯಕನಾಗಿ ಸಣ್ಣ ಪುಟ್ಟ ಸೈಡ್ ರೋಲ್ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ. ಏನಪ್ಪ ವಿಷಯ ಅಂತಂದರೆ, ಅದು ನಿಮ್ಗೆ ಗೊತ್ತಿರೋ ಅಂಥದ್ದೇ. ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಅವರು 15 ದಿನ, 25 ದಿನದಿಂದ ನಾವು ನೋಡ್ತಾನೆ ಇದ್ದೀವಿ. ಈ ಮಾಧ್ಯಮದವರು ಆಗ್ಬೋದು, ಮತ್ತು ಈ ಪಬ್ಲಿಸಿಟಿಗೆ ಆಗ್ಬೋದು, ಏಂತಕಾದ್ರೂ ಆಗ್ಬೋದು ಸರ್, ನ್ಯಾಯ ಒಂದೇ. ಕಾನೂನು ಬದ್ಧ ಆಗಿ ಡಾಕ್ಟರ್ ಬಿ.ಆರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನು ಬದ್ಧವಾಗಿ ಏನು ತಪ್ಪಾಗಿದೆ ಸರ್, ಅದು ತಪ್ಪಾಗಿದ್ರೆ ಅವರು ಶಿಕ್ಷೆನ ಕೋರ್ಟ್ ಇದೆ ಸರ್, ಸಂವಿಧಾನ ಇದೆ ಸರ್, ಅವರೇ ಕೊಡಲಿ ಸರ್ ತಪ್ಪಿಗೆ. ಬಾಸ್ ಏನಾದರೂ ತಪ್ಪು ಮಾಡಲಿಲ್ಲ ಅಂತಂದರೆ ಸರ್, ಅವರು ರಾಜಾರೋಷವಾಗಿ ಬಂದೇ ಬರ್ತಾರೆ. ನಾವು ಪಕ್ಕಾ ಲೋಕಲ್ಲು. ನಮ್ಮ ಬಾಸ್ನಂತ ನಾವು ಯಾವತ್ತೂ ಬಿಟ್ಕೊಡೋ ಮಾತೇ ಇಲ್ಲ. ಅವತ್ತು ಅಭಿಮಾನಿನೇ, ನಾಳೆಗೂ ಅಭಿಮಾನಿನೇ, ನಾವು ಸಾಯೋವರೆಗೂ ಡಿ ಬಾಸ್ ಅಭಿಮಾನಿನೇ ಸರ್. ನಾನು ಹೇಳ್ತಾ ಇರೋದು ಇಷ್ಟೇ ಸರ್. ಅವ್ರಿಗೆ ಏನು ಖೈದಿ ನಂಬರ್ ಸಿಕ್ಕಿದೆ 6106, ಅದು ಇನ್ಮೇಲೆ ನಮಗೆ ಲಕ್ಕಿ ನಂಬರ್ ಆಗ್ಬೋದು, ಜೊತೆಗೆ ನಮ್ಮ ಗಾಡಿ ನಂಬರ್ ಪ್ಲೇಟ್ ಆಗ್ಬೋದು. So challenging star D boss ಅವರಿಗೆ ಇಡೀ ಕರ್ನಾಟಕದ ಜನತೆಯ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಇದೆ. ನಾವು ಯಾವತ್ತೂ ಬಾಸ್ನ ಬಿಟ್ಕೊಡೋ ಮಾತೇ ಇಲ್ಲ. ಇವತ್ತಲ್ಲ ನಾಳೆ ಬಾಸು ಬಂದೇ ಬರ್ತಾರೆ. ಅವ್ರ ಒಳ್ಳೆತನಕ್ಕೆ, ಅವ್ರದ್ದೊಂದು ತಾಯಿ ಗುಣ ತುಂಬ ಇಷ್ಟ ನಮಗೆ. ಇದೇ ಯಜಮಾನ ಶೂಟಿಂಗಲ್ಲಿ ನಾನು ಜೂನಿಯರ್ ಆರ್ಟಿಸ್ಟ್ ಆಗಿ ಹೋಗ್ಬೇಕಾದ್ರೆ ಶೇಕ್ ಹ್ಯಾಂಡ್ ಕೊಟ್ಟೆ. ಅವರು ತುಂಬ ಪ್ರೀತಿಯಿಂದ, "ಚಿನ್ನ ಆಯ್ತು ಚಿನ್ನ, ವರ್ಕ್ ಮಾಡ್ರೋ ಚಿನ್ನ, ಕಷ್ಟಪಡ್ರೋ" ಅಂತಂದ್ರು. ನಮ್ಮ ಬಾಸು ತುಂಬ ಕಷ್ಟಪಟ್ಟ ಮೇಲೆ ಬಂದವ್ರೆ. ಸೊ ಆ ಹೆಸರು ಎಲ್ಲಿ ಮೂಲ ಮೂಲೆಯಲ್ಲೂ ಕರ್ನಾಟಕದಲ್ಲಿ ಎಲ್ಲ ಕಡೆ ಇದೆ ಆ ಹೆಸರು. ಆ ಹೆಸರಂಗೆ ನಮ್ಮ ಉಸಿರಲ್ಲಿ ಅವರು ಮನ್ಸು ಗೆದ್ದಿದ್ದಾರೆ. ಜೈ ಡಿ ಬಾಸ್, ಜೈ ಕರ್ನಾಟಕ. ತುಂಬ ಅಂದರೆ ತುಂಬ ಪಟ ಅಭಿಮಾನಿ ಬಾಸ್ ನಾವು. ನಿಮ್ಗೆ ಹಂಗೆ ಆಗ್ಬಾರ್ದಾಗಿತ್ತು. ಏನೋ ಟೈಮು ಕೆಟ್ಟ ಕೆಳಗೆ ಸರ್ ಬಾಸ್ ಅವೆಲ್ಲ. ತುಂಬ ಬೇಜಾರು ಬಾಸ್, ನೀವು ಹಂಗಿದ್ರೆ ಹಂಗೆ.